ಕವನ ಮರಣೋತ್ತರೇಚ್ಛೆ. ಮೂಲ ಅಮೃತಾ ಪ್ರೀತಮ್ ಬರೆದಿರುವ the will. ಅನುವಾದ, ವಾಚನ ಹಾಗೂ ವಿಡಿಯೋ ಸಂಸ್ಕರಣೆ ಶ್ರೀಮತಿ ಡಾಕ್ಟರ್ ಸತ್ಯವತಿ ಮೂರ್ತಿ. ಪೂರ್ಣ ಪ್ರಜ್ಞೆಯಲ್ಲಿದ್ದು ಪೂರ್ಣಾರೋಗ್ಯದಲ್ಲಿ ಇಂದು ಬರೆಯುತ್ತಿಹೆ ನನ್ನ ಮನದಾಳದ ಬಯಕೆಯನ್ನು. ಪೂರ್ಣ ಪ್ರಜ್ಞೆಯಲ್ಲಿದ್ದು ಪೂರ್ಣಾರೋಗ್ಯದಲ್ಲಿ ಇಂದು ಬರೆಯುತ್ತಿಹೆ ನನ್ನ ಮನದಾಳದ ಬಯಕೆಯನ್ನು. ನಾ ಬದುಕಿದ ಕೊಠಡಿಗೆ ಧಾಳಿಯಿಡಿ ಸತ್ತೊಡನೆ, ನಾ ಸತ್ತೊಡನೆ ಬದುಕಿದ ಕೊಠಡಿಗೆ ಧಾಳಿಯಿಡಿ. ತೆರೆದ ಬಾಗಿಲ ಹಿಂದೆ ಹುಡುಕಿ ತೆಗೆಯಿರಿ ಎಲ್ಲ ಚೆಲ್ಲಾಪಿಲ್ಲಿಯಾದ ವಸ್ತುಗಳ. ತೆರೆದ ಬಾಗಿಲ ಹಿಂದೆ ಹುಡುಕಿ ತೆಗೆಯಿರಿ ಎಲ್ಲ ಚೆಲ್ಲಾಪಿಲ್ಲಿಯಾದ ವಸ್ತುಗಳ. ಅಡುಗೆ ಮನೆ ಮಲಗುವ ಮನೆಯನ್ನೇ ತಮ್ಮ ಜಗವೆಂದು ನಂಬಿರುವ, ಅಡುಗೆ ಮನೆ ಮಲಗುವ ಮನೆಯನ್ನೇ ತಮ್ಮ ಜಗವೆಂದು ನಂಬಿರುವ, ಯುಗ ಯುಗಾಂತರದಿ ಕನಸ ಕಾಣುವುದರ ವ್ಯಾಖ್ಯೆಯನ್ನೇ ಮರೆತಿರುವ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ದಾನಗೈಯಿರಿ ನನ್ನೆಲ್ಲ ಸ್ವಪ್ನಗಳ, ನನ್ನೆಲ್ಲ ಸ್ವಪ್ನಗಳ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ದಾನಗೈಯಿರಿ. ಅಮೆರಿಕದ ಗಗನ ಚುಂಬಿಗಳ ನಡುವಲಿ, ಅಮೆರಿಕದ ಗಗನ ಚುಂಬಿಗಳ ನಡುವಲಿ ತಮ್ಮ ಸಂತಾನವನ್ನೆಲ್ಲ ಕಳೆದುಕೊಂಡು ಅಮೆರಿಕದ ಗಗನ ಚುಂಬಿಗಳ ನಡುವಲಿ ತಮ್ಮ ಸಂತಾನವನ್ನೆಲ್ಲ ಕಳೆದುಕೊಂಡು ದುಃಖದಲ್ಲಿಹ ಅನಾಥಾಶ್ರಮದ ಬಂಧುಗಳಲ್ಲಿ ಹರಡಿ ನನ್ನ ನಗುವನ್ನು. ಗಡಿ ಕಾಯುವ ಪಹರೆಯಲ್ಲಿ ಮುಳುಗಿ, ಗಡಿ ಕಾಯುವ ಪಹರೆಯಲ್ಲಿ ಮುಳುಗಿ ತ್ರಿವರ್ಣ ಧ್ವಜವ ಮೈಗೆ ಸುತ್ತಿಕೊಂಡು ನಿನ್ನೆ ತಾನೇ ಚಿರನಿದ್ರೆಗೊಳಗಾದ ಗಂಡನ ರಕ್ತದಲ್ಲದ್ದಿದ ಕೆಂಪಂಚಿನ ಬಿಳಿ ಸೀರೆಯನ್ನು ನನ್ನ ಮೇಜಿನ ಮೇಲಿರುವ ಬಣ್ಣ ಬಣ್ಣಗಳಲ್ಲಿ ಸಿಂಗರಿಸಿಬಿಡಿ. ಗಂಡನ ರಕ್ತದಲ್ಲದ್ದಿದ ಕೆಂಪಂಚಿನ ಬಿಳಿ ಸೀರೆಯನ್ನು ನನ್ನ ಮೇಜಿನ ಮೇಲಿರುವ ಬಣ್ಣ ಬಣ್ಣಗಳಲ್ಲಿ ಸಿಂಗರಿಸಿಬಿಡಿ. ನನ್ನ ಕಣ್ಣೀರ ಪ್ರತಿಹನಿಗೂ, ನನ್ನ ಕಣ್ಣೀರ ಪ್ರತಿಹನಿಗೂ ಕವನವನ್ನುದಿಸಿ ಉದುರಿಸುವ ಶಕ್ತಿ ಇದೆ ನನ್ನಾಣೆ, ನನ್ನಾಣೆ. ನನ್ನ ಕಣ್ಣೀರ ಪ್ರತಿಹನಿಗೂ ಕವನವನ್ನು ಉದಿಸಿ ಉದುರಿಸುವ ಶಕ್ತಿ ಇದೆ. ಹಂಚಿಬಿಡಿರದನು ಕವಿಗಳಲ್ಲಿ. ಬದುಕ ಕಾಣದೆ ದೇಹವನ್ನು ಮಾರಿಕೊಳ್ಳುವ, ಬದುಕ ಕಾಣದೆ ದೇಹವನ್ನು ಮಾರಿಕೊಳ್ಳುವ ಹೆಣ್ಣು ಮಕ್ಕಳ ಅನಿವಾರ್ಯತೆಗೆ ಮುಡಿಪಿಡಿರಿ ನನ್ನ ಗೌರವ ಪ್ರತಿಷ್ಠೆಗಳ, ನನ್ನ ಗೌರವ ಪ್ರತಿಷ್ಠೆಗಳ ಹೆಣ್ಣು ಮಕ್ಕಳ ಅನಿವಾರ್ಯತೆಗೆ ಮುಡಿಪಿಡಿರಿ. ಬೆಳೆದು ಬರಲಿ ಮಗಳು ಆತ್ಮಗೌರವದಲ್ಲಿ, ಬೆಳೆದು ಬರಲಿ ಮಗಳು ಆತ್ಮಗೌರವದಲ್ಲಿ.
ದೇಶದ ಯುವಕರನ್ನು ಬಡಿದೆಬ್ಬಿಸಲು ಮರೆಯದಿರಿ, ದೇಶದ ಯುವಕರನ್ನು ಬಡಿದೆಬ್ಬಿಸಲು ಮರೆಯದಿರಿ. ನನ್ನ ರೋಷಾಗ್ನಿ ಜ್ವಾಲೆಯಲ್ಲಿ ಉರಿಯಬೇಕಿದೆ ಅವರು, ನನ್ನ ರೋಷಾಗ್ನಿ ಜ್ವಾಲೆಯಲ್ಲಿ ಉರಿಯಬೇಕಿದೆ ಅವರು. ತರಲು ಬೇಕಿದೆ ಶಾಂತಿ, ಕ್ರಾಂತಿಯನ್ನು ಸ್ವಾಗತಿಸಿ. ದೇಶದ ಯುವಕರನ್ನು ಬಡಿದೆಬ್ಬಿಸಲು ಮರೆಯದಿರಿ. ನನ್ನೆಲ್ಲ ಭಾವ ಪರವಶತೆಯು ಭಕ್ತಿಭಾವವು ಲೋಕಬಂಧವ ಕಳೆದು ಪರಶಿವನನ್ನರಸುತ್ತ ನಡೆವ ಸನ್ಯಾಸಿ ಜೀವಿಗಳಿಗೆ ಸೇರಿ ಹೋಗಲಿ. ನನ್ನೆಲ್ಲ ಭಾವಪರವಶತೆಯು ಭಕ್ತಿಭಾವವು ಲೋಕಬಂಧವ ಕಳೆದು ಪರಶಿವನನ್ನರಸುತ್ತ ನಡೆವ ಸನ್ಯಾಸಿ ಜೀವಿಗಳಿಗೆ ಸೇರಿ ಹೋಗಲಿ. ಕೊನೆಗುಳಿದ ಕೊನೆಗುಳಿದ ನನ್ನ ಎಲ್ಲ ಅಸೂಯೆ, ಕರುಬು, ಕೋಪ, ಜಿಪುಣತನ, ನನ್ನ ನಂಟಿದ ಸುಳ್ಳು, ನನ್ನ ಸ್ವಾರ್ಥ. ಕೊನೆಗುಳಿದ ನನ್ನೆಲ್ಲ ಅಸೂಯೆ, ಕರುಬು, ಕೋಪ, ಜಿಪುಣತನ, ನನ್ನ ನಂಟಿದ ಸುಳ್ಳು, ನನ್ನ ಸ್ವಾರ್ಥ, ಇವೆಲ್ಲವನ್ನು ಹೂಳಿ ಬಿಡಿ ನನ್ನೊಡನೆ, ಹೂಳಿ ಬಿಡಿ ನನ್ನೊಡನೆ, ಹೂಳಿ ಬಿಡಿ ನನ್ನೊಡನೆ.